ಓಂ ಗುರುಭ್ಯೋ ನಮಃ. ಬಂಧುಗಳೇ, ಎಲ್ಲರೂ ಹೇಳ್ತಾರೆ ರಾವಣ ಸತ್ತಿದ್ದಾನೆ ಅಂತ. ನಾನು ಹೇಳ್ತೀನಿ ರಾವಣ ಸತ್ತಿಲ್ಲ ಅಂತ. ನೀವು ಕೂಡ ನನ್ನ ಮಾತು ಕೇಳಿದ ಮೇಲೆ ರಾವಣ ಸತ್ತಿಲ್ಲ ಅಂತಾನೆ ಹೇಳ್ತೀರಿ ಅನಿಸುತ್ತೆ. ನಾನು ಯಾಕೆ ರಾವಣ ಸತ್ತಿಲ್ಲ ಅಂತೀನಿ ಅಂದರೆ, ರಾವಣ ಎಂಬುದು ಒಂದು ಗುಣದ ಹೆಸರು, ರಾವಣ ಎಂಬುದು ಒಂದು ಮನೋವೃತ್ತಿಯ ಹೆಸರು. ಯಾವ ಪ್ರಕಾರ ವಿಶಿಷ್ಟ ಲಕ್ಷಣಗಳಿರುವಂತಹ ರೋಗಕ್ಕೆ ಒಂದು ಹೆಸರಿಡಲಾಗುತ್ತೋ ಅದೇ ರೀತಿ ಒಂದು ವಿಶಿಷ್ಟ ಗುಣಲಕ್ಷಣಗಳಿರುವಂತಹ ವ್ಯಕ್ತಿಗೆ ರಾವಣ ಅಂತ ಹೆಸರಿಡುತ್ತಾರೆ. ಅದು ಯಾವ ಲಕ್ಷಣ ಅಂದರೆ, ಅದು ಯಾವ ಗುಣ ಅಂದರೆ, ಮನೆಯಲ್ಲಿ ಪತಿವ್ರತೆಯಾಗಿರುವ ಸತಿ ಇರಲು ಪರರ ಮಡದಿಯನ್ನು ಮೋಹಿಸುವವನೇ ರಾವಣ. ನಿಮ್ಗೊತ್ತು ಬಂಧುಗಳೇ, ರಾವಣನ ಮಡದಿ ಯಾರು ಅಂತ? ಮಂಡೋದರಿ. ಪಂಚ ಪತಿವ್ರತೆಯರಲ್ಲಿ ಅವರು ಒಬ್ಬರು. ಮನೆಯಲ್ಲಿ ಪತಿವ್ರತೆ ಮಂಡೋದರಿ ತಾಯಿ ಇರಲು ಕೂಡ ಆತ ಸೀತೆಯನ್ನು ಮೋಹಿಸಿದ. ಮತ್ತೆ ಅವನನ್ನ ರಾಮ ಕೊಂದನಲ್ಲ ಅಂತ ನೀವು ಅಂದರೆ, ಅದಕ್ಕೆ ನನ್ನ ಹತ್ರ ಇರುವ ಉತ್ತರ ಏನಿದೆ ಕೇಳಿ. ಒಂದು ಹೊಲದಲ್ಲಿರುವಂತಹ ಕಹಿಕಸವನ್ನ ಕಿತ್ತು ಹಾಕಿ ಭೂಮಿಯ ಮೇಲೆ ಕಹಿಕಸನೇ ಇಲ್ಲ ಅಂದರೆ ನಡೆಯುತ್ತಾ? ಒಂದು ಪೇಷಂಟ್ನಲ್ಲಿಯ ರೋಗವನ್ನು ಗುಣಪಡಿಸಿ ಜಗತ್ತಿನಲ್ಲಿ ಅಂತಹ ಪೇಷಂಟ್ಗಳೇ ಇಲ್ಲ ಅಂದರೆ ನಡೆಯುತ್ತಾ ಹೇಳಿ ಬಂಧುಗಳೇ? ಇಲ್ಲ ತಾನೇ? ಅದೇ ರೀತಿಯಾಗಿ ಒಬ್ಬ ವ್ಯಕ್ತಿಯಲ್ಲಿರುವ ಅಂತಹ ಗುಣಗಳು ನಷ್ಟವಾಗಿವೆ. ಯಾರಿಂದ? ರಾಮನಿಂದ. ಅಂತಹ ಗುಣಗಳಿರುವ ವ್ಯಕ್ತಿಗಳು ಈಗ ಇಲ್ಲ ಅಂತೀರಾ? ಇದ್ದಾರೆ ತಾನೇ? ಇದ್ದಾರೆ. ಯಾಕೆ ಅಂದರೆ ಪ್ರತಿನಿತ್ಯದ ವೃತ್ತಪತ್ರಗಳನ್ನು ಓದಿ ನೋಡಿ, ದಿನಕ್ಕೊಂದಾದರೂ ಅನೈತಿಕ ಸಂಬಂಧದಲ್ಲಿ ಕೊಲೆಯಾದ ಸುದ್ದಿಗಳು ಬಂದೇ ಬರುತ್ತಿವೆ. ಅವರೆಲ್ಲ ಯಾರು? ಅನೈತಿಕ ಸಂಬಂಧ ಇಟ್ಕೊಂಡವರನ್ನೇ ರಾವಣ ಅನ್ಬಹುದಲ್ಲ, ಅವರು ರಾವಣರೇ ಆಗಿರುತ್ತಾರೆ. ಮತ್ತೆ ರಾವಣ ನಾಶ, ರಾವಣ ಸಾಯುವುದು ಯಾವಾಗ ಅಂದರೆ, ಸರ್ಕಾರ ಒಂದು ರೋಗ ನಿರ್ಮೂಲನೆಯಾಗಿದೆ ಅಂತ ಯಾವಾಗ ಜಾಹೀರು ಮಾಡುತ್ತೆ ಹೇಳಿ? ಅಂತಹ ರೋಗದ ಒಬ್ಬ ರೋಗಿಯೂ ಕೂಡ ದೇಶದಲ್ಲಿ ಅಥವಾ ಜಗತ್ತಲ್ಲಿ ಕಂಡು ಬರದಿದ್ದಾಗ ಮಾತ್ರ. ಅದೇ ರೀತಿ ಮನೆಯಲ್ಲಿ ಮಡದಿ ಇರಲು ಪರನಾರಿಯನ್ನ ಅಥವಾ ಪರರ ಮಡದಿಯನ್ನ ಮೋಹಿಸುವವರು ಒಬ್ಬರೂ ಇಲ್ಲದಾಗ ರಾವಣ ಸತ್ತಿದ್ದಾನೆ ಅಂತ ನಾವು ಹೇಳಬಹುದು ಬಂಧುಗಳೇ, ನಾವು ಹೇಳಬಹುದು. ಧನ್ಯವಾದಗಳು.